ಸವದತ್ತಿನಂತೆ ನೆನಪಾಕೈತಿ ನೋಡ್ ನನಗ.
ಏನ್ ನೆನಪಾತು?
ಅಂದ್ರ ಗಂಡಸರ ಗಂಡ ಕ್ಯಾಬೈಕಿ ಅಂತ ಎಲ್ಲರಿಗೂ ಎಲ್ಲಮ್ಮ.
ಹೌದಾ?
ಹೌದು.
ಗಂಡಸರ ಗಂಡ ಅನ್ನಕ್ಕೆ?
ಗಂಡಸರ ಗಂಡ.
ಯಾಕ?
ಹಂಗಾಯ್ತು ಪವಾಡ.
ಹೌದಿಲ್ಲ?
ಹಾ ಹಾ.
ಅದಕ್ಕೆ ಪ್ರಥಮದಲ್ಲಿ ಬಂದು
ಬಂದು
ಸರ್ವ ಮಂಗಳ ಮಾಂಗಲ್ಯ
ಮಾಂಗಲ್ಯ
ಸರ್ವ ಮಂಗಳ ಮಾಂಗಲ್ಯೇ ಶಿವ ಸರ್ವಾರ್ಥ ಸಾಧಿಕೆ ತ್ರಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತಿ ನಾರಾಯಣಿ ನಮೋಸ್ತುತಿ ನಾರಾಯಣಿ ನಮೋಸ್ತುತಿ ಎನ್ನುತ್ತಾ ಪ್ರಥಮದಲ್ಲಿ ಬಂದು ಯಾವ ಅಖಿಲ ಕರ್ನಾಟಕ ಬೆಳಗಾವಿ ಜಿಲ್ಲೆಯ ಸುಕ್ಷೇತ್ರವಾಗಿರ್ತಕ್ಕಂಥ ರಾಯಬಾಗ ತಾಲೂಕಿನ ಚಿಂಚಲಿಯ ಗ್ರಾಮದಲ್ಲಿ ಆರಾಧ್ಯ ದೇವಿಯಾಗಿ ನೆಲೆಸಿರ್ತಕ್ಕಂಥ ಭಕ್ತರ ಗೋಬಂಧನವನ್ನು ದೂರ ಮಾಡಿರ್ತಕ್ಕಂಥ ಯಾವ ತಾಯಿಯಾಗಿರ್ತಕ್ಕಂಥ ಮಾಯಕ್ಕ ದೇವಿ ಪವಿತ್ರ ಪಾದಾರವಿಂದಕ್ಕಾದರೂ ಕೂಡ ಸುಣಧೋಳಿ ಗ್ರಾಮದ ಲಕ್ಷ್ಮೀದೇವಿ ಕಲಾದ ತಂಡದಿಂದ ವಂದನೆಗಳನ್ನು ಹೇಳುತ್ತಾ ಅದೇ ರೀತಿಯಾಗಿ ಬೇಡಿದಂತ ಭಕ್ತರಿಗೆ ಬೇಕಾದನ್ನು ಕೊಟ್ಟಿರ್ತಕ್ಕಂಥ ಕಾಜಿನ ಕಂಬದಲ್ಲಿ ದರ್ಶನವನ್ನು ತೋರಿರ್ತಕ್ಕಂಥ ಯಾವ ಗತ್ತರಿಗೆಯ ಗ್ರಾಮದಲ್ಲಿ ಆರಾಧ್ಯ ತಾಯಿಯಾಗಿ ನೆಲೆಸಿರ್ತಕ್ಕಂಥ ಭಾಗ್ಯವಂತಿ ದೇವಿ ಪವಿತ್ರದವರುಗಳಾದರೂ ಕೂಡ ನತಮಸ್ತಕನಾಗಿ ಅದೇ ರೀತಿಯಾಗಿ ಯಾವ ಅಖಿಲ ಕರ್ನಾಟಕ ಸವದತ್ತಿ ತಾಲೂಕಿನ ಸವದತ್ತಿಯ ಗುಡ್ಡದಲ್ಲಿ ಎಲ್ಲಾ ಧರ್ಮದವರಿಗೂ ಎಲ್ಲಾ ಕುಲದವರಿಗೂ
ಸಾವಿಕೆ ಎನ್ನುತ್ತ ಏನಾಯ್ತ್ರಿಪ್ಪ? ಜಿಲ್ಲೆಯ ಬರ್ಲಿ ಬಾ. ಯಾರಿವ? ಯಾರ ನನ್ನವ? ಹೇಳುತ್ತ ಏನಿವ? ಯಾರ ನನ್ನವ? ಹೌದಾ? ಯಾರ ನನ್ನವ? ಹೌದ್ ಹೌದ್ರಿವ. ಏನ್ರಿಪ್ಪ? ಕರ್ನಾಟಕ ಸವದತ್ತಿ ತಾಲೂಕಿನ ಸವದತ್ತಿನಂತೆ ನೆನಪಾಕೈತಿ ನೋಡ್ ನನಗ.
ಏನ್ ನೆನಪಾತು?
ಅಂದ್ರ ಗಂಡಸರ ಗಂಡ ಕ್ಯಾಬೈಕಿ ಅಂತ ಎಲ್ಲರಿಗೂ ಎಲ್ಲಮ್ಮ.
ಹೌದಾ?
ಹೌದು.
ಗಂಡಸರ ಗಂಡ ಅನ್ನಕ್ಕೆ?
ಗಂಡಸರ ಗಂಡ.
ಯಾಕ?
ಹಂಗಾಯ್ತು ಪವಾಡ.
ಹೌದಿಲ್ಲ?
ಹಾ ಹಾ.
ಅದಕ್ಕೆ ಯಾವ ಸವದತ್ತಿಯ ಗುಡ್ಡದಲ್ಲಿ ಆಸನಗೈದಿರ್ತಕ್ಕಂಥ ಎಲ್ಲಮ್ಮ ದೇವಿ ಪವಿತ್ರದವರುಗಳಾದರೂ ಕೂಡ ಭಕ್ತಿಪೂರ್ವಕವಾಗಿರ್ತಕ್ಕಂಥ ನಮಸ್ಕಾರಗಳನ್ನು ಹೇಳುತ್ತಾ ಅದೇ ರೀತಿಯಾಗಿ ಸುಣಧೋಳಿ ಗ್ರಾಮದಲ್ಲಿ ಆರಾಧ್ಯ ದೇವಿಗೆ ನೆಲೆಸಿರ್ತಕ್ಕಂಥ ಭಕ್ತರ ಬೋಬಂಧನವನ್ನು ದೂರ ಮಾಡಿರ್ತಕ್ಕಂಥ ನಡುವರಲ್ಲಿ ಮೆಟ್ಟ ಹಾಕಿರ್ತಕ್ಕಂಥ ಲಕ್ಷ್ಮೀದೇವಿ ಪಾದಕ್ಕಾದರೂ ಕೂಡ ವಂದನೆಗಳನ್ನ ಹೇಳಿ ಅದೇ ರೀತಿಯಾಗಿ ಎನ್ನ ಗುರು ಆಗಿರ್ತಕ್ಕಂಥ ಈಗಾಗಲೇ ಕೆಲವೊಂದು ದಿನಗಳ ಹಿಂದೆ ಲಿಂಗೈಕ್ಯಾಗಿ ಹೋಗಿರ್ತಕ್ಕಂಥ ಹಾಲು ಮತದ ಓಂ ಆದಿ ಮಾಲಿಂಗ ಪ್ರಾಯರ ಪುರಾಣವನ್ನು ರಚನೆ ಮಾಡಿರ್ತಕ್ಕಂಥ ಹೌದಿಲ್ಲ?
ಯಾರ ನನ್ನವ? ಕೂಡ ಹೇಳುತ್ತ ಏನ್ರಿ ಬಾ? ಯಾರ ನನ್ನವ? ಬರ್ಲಿ. ವಂದನೆಗಳೇ ಮಾಡುತ್ತ ಏನ್ರಿ ಯಾರಪ್ಪ? ಹೌದು ಹೌದು. ಪುರಾಣವನ್ನು ಬರೆದು ಹೌದು.
ಸವಾಲಿನ ಸರ್ದಾರ ಬಿರುದು ಪಡೆದು
ಸವಾಲಿನ ಸರ್ದಾರ, ಸಾಹಿತ್ಯದ ಸರ್ದಾರ.
ಹೌದಿಲ್ಲ?
ಹೌದು ಹೌದು.
18 ಪುರಾಣ ಪಂಡಿತರಾಗಿರ್ತಕ್ಕಂಥ ಯಾವ ನನ್ನ ಜ್ಞಾನಕ್ಕೆ ಜ್ಯೋತಿಯಾಗಿರ್ತಕ್ಕಂಥ ಮೆಳವಂಕಿ ಮುತ್ಯಾಪ್ಸರ್ ಪಾದಕ್ಕಾದರೂ ಕೂಡ ವಂದನೆಗಳನ್ನ ಹೇಳಿ ಅದಕ್ಕೆ ಇವತ್ತಿನ ದಿವಸ ಏನಪ್ಪಾ ಅಂತ ಕೇಳಿದ್ರ ಅಖಿಲ ಕರ್ನಾಟಕ ಬೆಳಗಾವಿ ಜಿಲ್ಲಾ ಮೂಡಲಗಿ ತಾಲೂಕಿನ ಸುಕ್ಷೇತ್ರವಾಗಿರ್ತಕ್ಕಂಥ ಸಿದ್ದಾಪುರಟ್ಟಿಯ ತೋಟದಲ್ಲಿ ಆಸನಗೈದಿರ್ತಕ್ಕಂಥ ಜಾತ್ರೆಗೆ ಕಾರಣೀಕರ್ತಳಾಗಿರ್ತಕ್ಕಂಥ ಜಾತ್ರೆಗೆ ಕಾರಣೀಭೂತಳಾಗಿರ್ತಕ್ಕಂಥ
ಹೌದಾ? ಕೂಡ ಹೇಳುತ್ತ ಏನ್ರಿಪ್ಪ? ಹೌದಾ?
ಹುಲಿ.
ಕರಿಯಮ್ಮ ದೇವಿಯ ಜಾತ್ರಾ ನಿಮಿತ್ತವಾಗಿ ಇವತ್ತಿನ ದಿವಸ ಹಗಲೊತ್ತ ಜಾತ್ರೆ ಅಷ್ಟ ಆಗಬಾರ್ದು, ಸಾಯಂಕಾಲದವರೆಗೆ ಜಾಗರಣೆ ಆಗಲಿ ತಿಳ್ಕೊಂಡು ಏನ್ ಮಾಡ್ಯಾರು?
ತಿಳ್ಕೊಂಡ ಅನ್ನ ಸಾರ ಮಾಡತ್ತಾರ್ರಿ.
ಎರಡು ಕಲಾ ಸಂಘಗಳನ್ನ
ಊರಿಗೆ ಬರಿ ಮಾಡಿಕೊಂಡಾರ.
ತಮ್ಮ ತೋಟಕ್ಕ ತಮ್ಮ ಜಾತ್ರೆಗೆ ಬರ್ಮಾಡ್ಕೊಂಡಾರ.
ಹೌದು.
ಅವು ಯಾವ್ಯಾವ ಸಂಘ ಎಲ್ಲೆಲ್ಲಿಂದ ಬಂದಾವು?
ಎಲ್ಲೆಲ್ಲಿಂದ ಬಂದಾವು, ಯಾವ್ಯಾವ ತಾಲೂಕು, ಯಾವ್ಯಾವ ಜಿಲ್ಲಾ, ಬಿಟ್ಟು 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 ಹೇಳ್ರಿ.
ಹೌದಿಲ್ಲೋ?
ಹೌದು.
ಎಲ್ಲರಿಗೂ ಗೊತ್ತೈತಿ.
ಗೊತ್ತೈತಿ.
ಹೌದಿಲ್ಲೋ?
ಹಾ ಹಾ.
ಆದರೂ ಹೇಳು ತಮ್ಮ.
ಹೇಳ್ರಿಪ್ಪ, ಹೇಳ್ರಿ.
ಅದಕ್ಕೆ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ, ಗಂಡ ಹಾಡ ಅಂತ ಕಲಾ ಸಂಘ ಯಾವದ, ಇನ್ನು ಹೆಣ್ಣು ಹಾಡುವಂತ ಕಲಾ ಸಂಘ ಯಾವದಪ್ಪ ಅಂತ ಕೇಳಿದ್ರ,
ಏನ? ಗಂಡ ಹಾಡೋದು ಯಾವುದು ಮತ್ತೆ ಹೆಣ್ಣು ಹಾಡೋದು ಯಾವುದು?
ಗಂಡ ಹಾಡಾಕ ಬಂದಿರತಕ್ಕಂತ ಯಾವ ಹುಕ್ಕೇರಿ ತಾಲೂಕಿನ ಸುಕ್ಷೇತ್ರವಾಗಿರ್ತಕ್ಕಂಥ ಸುಲ್ತಾನ್ಪುರ ಗ್ರಾಮದ
ಹೌದು, ರಾಮಲಿಂಗೇಶ್ವರ ಗಾಯನ ಸಂಘ.
ರಾಮಲಿಂಗೇಶ್ವರ ಡೊಳ್ಳು ಕಲಾಗಾಯನ ಸಂಘದವರು ಇವತ್ತಿನ ದಿವಸ ಗಂಡ ಬಳಸಾಕ್ ಬಂದಾರ.
ಬಲಗಡೆ ಬಂದಿದ್ದಾರೆ.
ಹೌದಿಲ್ಲ?
ಹೌದು.
ಅದೇ ರೀತಿಯಾಗಿ ಇವತ್ತಿನ ದಿವಸ ಹೆಣ್ಣು ಬಳಸಾಕ ನಾವ್ ಯಾರಪ್ಪ ಅಂತಂದ್ರೆ ಮೆಳವಂಕಿ ಮುತ್ಯಾಪ್ಸರ ಶಿಶು ಮಕ್ಕಳಾಗಿರ್ತಕ್ಕಂಥ ಹೌದಿಲ್ಲ?
ಬಲ್ಲ. ಹಾ ಹಾ.
ಯಾವ ಸುಣಧೋಳಿ ಗ್ರಾಮದ ಶ್ರೀ ಲಕ್ಷ್ಮೀದೇವಿ ಕಲಾ ಸಂಘದವರು ಇವತ್ತಿನ ದಿವಸ ನಾವಾದರೂ ಕೂಡ ಹೆಣ್ಣು ಹಾಡಕ್ ಬಂದಿವಿ.
ಹೆಣ್ಮಕ್ಳು ಎಡಕ್ಕೆ ನಿಂತೀವಿ.
ಹೌದಿಲ್ಲ?
ಹೌದು.
ಇವತ್ತಿನ ದಿವಸ ಹೆಣ್ಮಕ್ಳು ಹೆಚ್ಚತ್ ಹೇಳಕ್ ನಾವು ಬಂದೀವಿ, ಗಂಡು ಮಕ್ಳು ಹೆಚ್ಚತ್ ಹೇಳಕ್ ಅವ್ರು ಬಂದಾರ.
ಬಂದಾರ.
ಹೌದು.
ಹೌದು.
ಅದಕ್ಕೆ ಇವತ್ತಿನ ದಿವಸ ಏನು ಗಂಡಸರು ಹೆಚ್ಚದಾರ, ಹೆಣ್ಮಕ್ಳು ಹೆಚ್ಚದಾರ?
ಇದ್ರೊಳಗೆ ನೀವು ಇಬ್ರು ತೇಪ್ರಿ ಅಂದ್ರೆ ಮತ್ತೊಬ್ರು ಬಂದಾರ್ರಿ ಅಲ್ಲಿ.
ಯಾರ?
ಕಮಿಟಿ ಮಾಡೋರು ಬರ್ಕೊಂಡು ಕೂತಾರ ಅವರು.
ಹೌದಿಲ್ಲ? ಇವತ್ತಿನ ದಿವಸ ಏನ್ ಕೇಳಿದ್ರ, ಸುಲ್ತಾನ್ಪುರದವ್ರಿಗೆ ಮತ್ತು ಸುಂದರದವ್ರಿಗೆ ಹಾಡಿಕೆ ಹೆಂಗ್ ನಡ್ದಾವಪ್ಪ ಅಂತಂದ್ರ,
ಏನ್ರಿಪ್ಪ? ಹೆಂಗ ನಡಿಬೇಕು, ಹೆಂಗ ನಡ್ದಬೇಕ?
ಹೆಂಗ ನಡ್ದಾಪ ಅಂತಂದ್ರ, ಬಹಳ ಬಿರುಸ್ಲೆ ನಡ್ದಾವ ಎಲ್ಲಾ ಕಡೆ.
ಹೆಂಗ ನಡೆಸ್ತಾರ ಅವರು? ಹೌದು.
ಅದಕ್ಕೆ ಇಲ್ಲೂ ಕೂಡ ಬಹಳ ಒಂದು ತಿಂಡಿಲೆ ಕಾರ್ಯಕ್ರಮ ಆಕಾವ ತಿಳ್ಕೊಂಡ ಈ ಎರಡೂ ಕಲಾ ಸಂಘಗಳನ್ನ ಕರ್ಸ್ಯಾರು.
ಏನ್ ಮಾಡ್ಯಾರ? ಕರೆಸಿದಾರ.
ಅದಕ್ಕೆ ನಮ್ಮ ಊರ ಜಗಳ ಆಗೋದು ಬೇಡ ಅಂತ ತಿಳ್ಕೊಂಡ ಇವತ್ತಿನ ದಿವಸ ನ್ಯಾಯದೊಳಗೆ ಏನಪ್ಪಾ ಅಂತಂದ್ರೆ ನಿರ್ಣಾಯಕರಾಗಿ ಬಂದಿರತಕ್ಕಂತ ಇವತ್ತಿನ ದಿವಸ ಜಗಳ ಆಗಬಾರ್ದು, ಜ್ಞಾನದ ಜಗಳ ಆಗ್ಬೇಕು ಹೊರತಾಗಿ ಕೈ ಕೈ ಜಗಳ ಆಗಬಾರ್ದು ತಿಳ್ಕೊಂಡ.
ತಿಳ್ಕೊಂಡ. ಯಾವ್ದ್ರಿ? ತಿಳ್ಕೊಂಡ.
ಇವತ್ತಿನ ದಿವಸ ನಡು ಕಮಿಟಿ ನಿರ್ಣಾಯಕರಾಗಿ ಬಂದಿರತಕ್ಕಂತ 18 ಪುರಾಣ ಪಂಡಿತರಾಗಿರ್ತಕ್ಕಂತ ಒಂದ ಹಾಡಿಕೆಗೆ ಬೇರಂದ್ರು ಏನೋ ಅಭ್ಯಂತರ ಇಲ್ಲ.
ಯಾರಪ್ಪ? ಹೌದು.
ಈ ಹಾಡಿಕೆ ಹುಟ್ಟಿಸಿದವರು ಅವರ.
ಹೌದು.
ನಮ್ಮ ಗುರುಗಳಾಗಿರ್ತಕ್ಕಂಥ ಜಗತ್ತಿನೊಳಗೆ ಏನಪ್ಪಾ ಅಂತಂದ್ರೆ ಗಂಡ ಹಾಡಾಕ ಒಂದು ಹೆಚ್ಚಿನ ಕಲಾವಿದರಾಗಿ, ಅಮೋಘ ಸಿದ್ದೇಶ್ವರ ಮಾರ್ಗ ಹಾಡಾಕ ಒಂದು ಹೆಚ್ಚಿನ ಕಲಾವಿದರಾಗಿ ಬಂದಿರತಕ್ಕಂತ ನಮ್ಮ ಅರ್ಜುನ್ ಗುರುಗಳಾದ್ರೂ ಬಂದಾರ.
ಬರ್ಲಿ.
ಅವರಿಗಾದ್ರೂ ಕೂಡ ನಮ್ಮ ಸಂಘದಿಂದ ವಂದನೆಗಳನ್ನ ಹೇಳಿ ಅವ್ರು ಯಾವ ರೀತಿ ದಾರಿ ಹಾಕಿ ಕೊಡ್ತಾರ, ಹೌದಿಲ್ಲ?
ಹೇಳುತ್ತ. ಹಾ ಹಾ. ಹಾ ಹಾ.
ಅವ್ರು ಯಾವ ರೀತಿ ಒಂದು ಮಾರ್ಮಿಕವಾಗಿರ್ತಕ್ಕಂಥ ದಾರಿ ತೋರಿಸ್ತಾರ, ಆ ರೀತಿ ನಡ್ಯಾಕ ನಾವು ಎರಡು ಕಲಾ ಸಂಘದವ್ರು ಬದ್ರಿರ್ಬೇಕಾಕೈತಿ, ನಾವು ಬದ್ರಿದೀವಿ.
ಅದೀವ ಅದೀವ ಇರ್ಬೇಕಲ್ಲ.
ಅದಕ್ಕ ಇನ್ನ ಯಾಕಂದ್ರ ಬಾಳ ಮಾತಾಡುವಂತದ್ದು ಅವಶ್ಯಕತೆ ಇಲ್ಲ.
ಹಾ. ಇಲ್ಲ ಇಲ್ಲ.
ಹೌದಿಲ್ಲ?
ಹೌದು.
ಯಾಕಂತಂದ್ರ ಒಂದ್ ಪಾಳೆ ಹಾಡಿ ಗಂಡ ಹಾಡುವಂತ ಕಲಾವಂತರಿಗೆ ಚಾನ್ಸ್ ಕೊಟ್ಟಿದ್ದು.
ಹಾ ಹಾ, ಕೊಟ್ಟಿದ್ದಿಲ್ಲ.
ಮುಂದಿನ ಸಂದಿಗಾರ ಸಂಭಾಷಣೆ ಮಾಡ್ತಾರತ್ತ ಹೇಳಿ.
ಹಾ ಹಾ.
ಯಾಕೋ ಮಾಡ್ಲಿಲ್ಲ, ಅವ್ರು ನಮ್ಗ ಬಿಟ್ಕೊಟ್ರು.
ಅವ್ ಗಂಡ ಮುಂದೆ ಹಾದಿನ ಹಿಡಿದ್ರು.
ಯಾಕಂತಂದ್ರ ನಾವು ಹಾದಿ ಮಾಡಿ ಗಂಡನ ಮುಂದೆ ಮಾಡಿಬಿಟ್ಟಿದ್ದು.
ಹೋಲಿ ಗಂಡ ಗಂಡನ ಹಿಂದಿಂದ ನಾವು ಹೋಗ್ಬೇಕಂತ ಮಾಡಿದ್ವಿ.
ಗಂಡ ಗಂಡ ಮುಂದಾಗ್ಲಿಲ್ಲ ಅವ.
ಹಾ ಹಾ ಹಿಂದುಳಿಯತ್ತಾನ.
ನಾ ಬೇಡ, ನೀನ ಮುಂದಾಗ ನಾನು ನನಗೆ.
ಆಗಲ್ಲ, ಏನಾಗೋದಿಲ್ಲ, ಏನ್ ನಿನ್ನ ಕರ್ಕೊಂಡ್ ಹೊತ್ಕೊಂಡಾರ ಹೋಗ್ಕೊಂಡ್ ತಗೋ.
ಇರ್ಲಿ.
ಹಾ ಹಾ
ಅದಕ್ಕ ನೋಡೋಣ ಮುಂದಿನ ಸಂಧಿಗೆ.
ನಡಿಯಾಕ ಆಗವತ್ತಂತ.
ಹಾದಿ ಮಾಡಿಕೊಟ್ರದು ಮುಂದಿನ ಸಂಧಿಗೆ ನೋಡೋಣ ಹೆಂಗ ಹೆಂಗ್ ಬರ್ತಾರ, ಯಾವ್ಯಾವ ರೀತಿ ಹಾಡ್ತಾರ, ಯಾವ್ಯಾವ ರೀತಿ ಮಾತಾಡ್ತಾರ,
ನಡೀತಾರ ನಡೀತಾರ. ಹೆಂಗ ಹೆಂಗ ಬಾರಿಸಾಡ್ತಾರ, ಹೆಂಗ ಹೆಂಗ್ ಕುಣದಾಡ್ತಾರ, ಹೆಂಗ ಹೆಂಗ್ ಜಿಗದಾಡ್ತಾರ.
ಕಾದ ನೋಡಿ ಇವತ್ತಿನ ದಿವಸ ಹೆಂಗ ನೋಡಕ್ ಬರ್ತೈತಿ ಮುಂದ.
ಕಾದು ನೋಡಿ ಕೈ ಕೊಡೋನು.
ಕೈ ಕೊಡವ
ಅಂದ್ರ ಕೈ ಕೊಟ್ಟ ಕುಸ್ತಿ ಹಿಡಿಬೇಕಂತ.
ಹಿಂಗನ?
ಹಾ ಹಾ
ಅದಕ್ಕೆ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ಲ ಇಲ್ಲ.
ಯಥಾ ಪ್ರಕಾರ
ಇಲ್ಲಿ ಎರಡು ಚಾಲ್ ಹಾಡಿ.
ಯಾರು ನೋಡಿ ಕ್ಯಾಲಿ ಹಾಡಿ.
ಚಾನ್ಸ್ ಗಂಡ ಮಕ್ಕಳಿಗೆ ಹೊಕ್ಕೈತೆ 5 ವರ್ಷ ಅಂತ ಕೊಂಡ್ರಪ್ಪ, ಹೆಂಗ್ ಗಾಳಿ ಬಿಟ್ಟೈತಿ.
ತಗದ ಸೂರ ಬಾಳ ಚಂದ ಇವ ತಗದ ಸೂರ ಹಾಡಕ ಬಂದರ ಗಂಡ ಸೂರ, ಗಂಡ ಸೂರ ನಮ್ಮ ಗಂಡ ಸೂರ ಹಾಡಕ ಇವತ್ತ ಬಂದಾರ. ಗಂಡ ಸೂರ ನಮ್ಮ ಗಂಡ ಸೂರ ಹಾಡಕ ಇವತ್ತ ಬಂದಾರ.
ಬಾಳ ಚಂದ ಇವ ತಗಲ ಸೂರ, ಬಾಳ ಚಂದ ಇವ ತಗಲ ಸೂರ, ಮಂದ್ಯಾಗ ನಡೆಸನ ಇವನ ಕರ. ಗಂಡಸೂರ ಗಂಡಸೂರ ಹಾಕೊಂಡು ಬಂದಾರ ಇವರು. ಗಂಡಸೂರ ಗಂಡಸೂರ ಹಾಕೊಂಡು ಬಂದಾರ ಇವರು ಚೋಡಿದಾರ.
ಬಾಳ ಚಂದ ಇವ ತಗದ ಸೂರ,
ಬಾಳ ಚಂದ ಇವ ತಗದ ಸೂರ,
ಬಾಳ ಚಂದ ಇವ ತಗದ ಸೂರ,
ಬಾಳ ಚಂದ ಇವ ತಗದ ಸೂರ.
ಬಂದರ ನಮ್ಮ ಪತಿ ದೇವರ, ಪತಿ ದೇವರ ನಮ್ಮ ಪತಿ ದೇವರ ಹಾಡಕ ಇವತ್ತ ಬಂದಾರ. ಸ್ವಾಮ್ಯಾರ ನಮ್ಮ ಸ್ವಾಮ್ಯಾರ ಹಾಡಕ ಇವತ್ತ ಬಂದಾರ.
ಬಾಳ ಚಂದ ಇವ ತಗದ ಸೂರ, ಬಾಳ ಚಂದ ಇವ ತಗದ ಸೂರ, ಮಂದ್ಯಾಗ ನಡೆಸನ ಇವನ ಕರ. ಗಂಡಸೂರ ಗಂಡಸೂರ ಹಾಕೊಂಡು ಬಂದಾನ ಇವರು. ಗಂಡಸೂರ ಗಂಡಸೂರ ಹಾಕೊಂಡು ಬಂದಾರ ಇವರು ಚೂಡಿದಾರ.
ಗಂಡ ಹೆಚ್ಚಂತ ಬಂದಾರ, ನನ್ನ ಮುಂದೆ ನಿಂತಿಲ್ಲ ಯಾರ್ಯಾರ.
ಗಂಡ ಹೆಚ್ಚ ಅಂತ ಬಂದಾರ, ನನ್ನ ಮುಂದೆ ನಿಂತಿಲ್ಲ ಯಾರ್ಯಾರ.
ಗಂಡ ಹೆಚ್ಚ ಅಂತ ಬಂದಾರ, ನನ್ನ ಮುಂದೆ ನಿಂತಿಲ್ಲ ಯಾರ್ಯಾರ.
ಗಂಡ ಹೆಚ್ಚ ಅಂತ ಬಂದಾರ, ನನ್ನ ಮುಂದೆ ನಿಂತಿಲ್ಲ ಯಾರ್ಯಾರ.
ಮಾರಿ ನೋಡಿ ಇವರ ಮರಿಗ್ಯಾರ.
ಮಾರಿ ನೋಡಿ ಇವರು ಮರಿಗ್ಯಾರ.
ಮಾರಿ ನೋಡಿ ಇವರ ಮರಿಗ್ಯಾರ.
ಮಾರಿ ನೋಡಿ ಇವರು ಮರಿಗ್ಯಾರ.
ಏ ಮನದಾಗ ಬಾಳ ಸರಿಗ್ಯಾರ. ಬಂಗಾರ ಇವರ ಬಂಗಾರ, ಸುಲ್ತಾನಪುರ ಹುಡುಗ ನನಗ ಶೃಂಗಾರ. ಸಿಂಗಾರ ಬಂಗಾರ ಬಂಗಾರ ಸಿಂಗಾರ ಬಂಗಾರ, ಈ ಹುಡುಗ ನನಗ ಶೃಂಗಾರ.
ಬಾಳ ಚಂದ ಇವ ತಗದೂರ, ಬಾಳ ಚಂದ ಇವ ತಗದೂರ.
ಮಾಡ್ಯಾಳ ನಮ್ಮವ್ವ ತಯ್ಯಾರ, ಆಕೆ ಮುಂದೆ ನಡಿಸನ ಕಾರ್ವಾರ.
ಮಾಡ್ಯಾಳ ನಮ್ಮವ್ವ ತಯ್ಯಾರ, ಆಕೆ ಮುಂದೆ ನಡೆಸವ ಇವನ ಕರ.
ಮಾಡ್ಯಾಳ ನಮ್ಮವ್ವ ತಯ್ಯಾರ, ಆಕೆ ಮುಂದೆ ನಡಿಸನ ಇವನ ಕರ.
ಮಾಡ್ಯಾಳ ನಮ್ಮವ್ವ ತಯ್ಯಾರ, ಆಕೆ ಮುಂದೆ ನಡೆಸಿದ ನೀನ ಕರ.
ಕಟ್ಟ್ಯಾಳ ನಿನಗ ಉಡಲಾರ.
ಕಟ್ಟ್ಯಾಳ ನಿನಗ ಉಡಲಾರ.
ಕಟ್ಟ್ಯಾಳ ನಿನಗ ಉಡಲಾರ.
ಕಟ್ಟ್ಯಾಳ ನಿನಗ ಉಡಲಾರ.
ಮಾಡ್ಯಾಳ ಕೇಳೋ ಉತ್ತಾರ. ಗಂಡಸೂರ ಇವರ ಗಂಡಸೂರ, ಹಾಡ ಕೈವತ ಬಂದಾರ. ಗಂಡಸೂರ ನಮ್ಮ ಗಂಡಸೂರ, ಹಾಡ ಕೈವತ ಬಂದಾರ.
ಬಾಳ ಚಂದ ಇವ ತಗದೂರ, ಬಾಳ ಚಂದ ಇವ ತಗದೂರ.
ದೇಶಕ್ಕ ಸುಣಧೋಳಿ ಜಾಹೀರ, ಲಕ್ಷ್ಮೀ ದೇವಿ ಅವತಾರ.
ದೇಶಕ್ಕ ಸುಣಧೋಳಿ ಜಾಹೀರ, ಲಕ್ಷ್ಮೀ ದೇವಿಯ ಅವತಾರ.
ದೇಶಕ್ಕ ಸುಣಧೋಳಿ ಜಾಹೀರ, ಲಕ್ಷ್ಮೀ ದೇವಿಯ ಅವತಾರ.
ದೇಶಕ್ಕ ಸುಣಧೋಳಿ ಜಾಹೀರ, ಲಕ್ಷ್ಮೀ ದೇವಿಯ ಅವತಾರ.
ಮುತ್ತು ಮಾಸ್ತರ.
ಬೆಳವಂಕಿ ಮುತ್ತಣ್ಣ ಮಾಸ್ತರ.
ಬೆಳವಂಕಿ ಮುತ್ತು ಮಾಸ್ತರ.
ಬೆಳವಂಕಿ ಮುತ್ತಣ್ಣ ಮಾಸ್ತರ.
ಮುಗಳಾಳ ಭಕ್ತಿಯಿಂದ ಇರ್ತಾರ. ಏನಿಲ್ಲ, ಏನಿಲ್ಲ, ಅವರ ನನ್ನ ನಡುವ ಏನಿಲ್ಲ, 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 ನನ್ನ ನಿನ್ನ ನಡುವ ಏನಿಲ್ಲ.
ಬಾಳ ಚಂದ ಯವ್ವ ಬಾಳ ಚಂದ ಯವ್ವ. ಹಾಕೊಂಡು ಬಂದಾರ ಇವರು ಚೂಡಿದಾರ, ಗಂಡಸರ ಗಂಡಸರ, ಹಾಕೊಂಡು ಬಂದಾರ ಇವರು ಚೂಡಿದಾರ.